ಈ ವಿಡಿಯೋದಲ್ಲಿ ದ್ವಿರುಕ್ತಿ, ಅನುಕರಣಾವ್ಯಯ, ಜೋಡು ನುಡಿ, ತತ್ಸಮ ತದ್ಭವ ಮತ್ತು ನುಡಿಗಟ್ಟು ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನಾಳೆನೇ ಎಕ್ಸಾಮ್ ಇರೋದ್ರಿಂದ ಕನ್ನಡ ಗ್ರಾಮರಲ್ಲಿ ಅತಿ ಮುಖ್ಯವಾಗಿರುವಂಥ ಕೆಲವೊಂದಿಷ್ಟು ಅಂಶಗಳನ್ನ ನಾನು ಚರ್ಚೆ ಮಾಡಿದ್ದೀನಿ ಕಳೆದ ಎರಡು ವಿಡಿಯೋ ಪ್ಲಸ್ ಇದರಲ್ಲಿ. ಇದನ್ನು ಸ್ವಲ್ಪ ನೀವು ನೋಡ್ಕೊಂಬಿಟ್ರೆ ಖಂಡಿತವಾಗ್ಲೂ ಮಾರ್ಕ್ಸ್ನ ಸ್ಕೋರ್ ಮಾಡ್ಕೊಬೋದು. ಸಂಧಿ ಸಮಾಸಗಳ ಬಗ್ಗೆ ಯಾಕೆ ಡಿಸ್ಕಸ್ ಮಾಡಿಲ್ಲ ಅಂದರೆ ಟಿ ಇ ಟಿ ಪ್ರಶ್ನೆ ಪತ್ರಿಕೆ ಅಂತ ನಾನು ಮಾಡಿದ್ದೀನಲ್ವ ಈ ಎರಡು ವಿಡಿಯೋಕ್ಕಿಂತ ಬಿಫೋರಲ್ಲಿ, ಅದರಲ್ಲಿ ಚರ್ಚೆ ಮಾಡಿದ್ದೀನಿ, ಒಂದು ಸ್ವಲ್ಪ ನೋಡ್ಕೊಳ್ಳಿ. ಒಂದು ಎರಡು ಅವರ್ ಕನ್ನಡಕ್ಕೆ ನಾವು ಟೈಮ್ ಸ್ಪೆಂಡ್ ಮಾಡಿಬಿಟ್ರೆ ನಿಜವಾಗ್ಲೂ ಥರ್ಟಿಗೆ out of twenty eight twenty seven ಆದರೂ ತೊಗೊಬೋದು. ಸರಿ, ಇವತ್ತು ನಾವು ದ್ವಿರುಕ್ತಿಗಳ ಬಗ್ಗೆ ಫಸ್ಟಿಗೆ ಮಾತಾಡೋಣ. ದ್ವಿರುಕ್ತಿ ಅಂತ ಅಂದರೆ ದ್ವಿ ಅಂದರೆ ಎರಡು ಅಂತ ಅರ್ಥ, ಉಕ್ತಿ ಅಂತಂದರೆ ಮಾತು ಅಂತ ಅರ್ಥ. ದ್ವಿ ಪ್ಲಸ್ ಉಕ್ತಿ ದ್ವಿರುಕ್ತಿ, ಮಾತು ಅಥವಾ ಪದ ಅಂತ ಕರೆಯೋದು. ಎರಡು ಬಾರಿ ಒಂದೇ ಪದವನ್ನು ಉಚ್ಚರಿಸೋದನ್ನು ನಾವು ದ್ವಿರುಕ್ತಿ ಅಂತ ಕರಿತೀವಿ. ಉದಾಹರಣೆಗೆ ಓಡು ಓಡು, ನಡೆ ನಡೆ, ಬೇಡ ಬೇಡ, ದೊಡ್ಡ ದೊಡ್ಡ, ಹೆಚ್ಚು ಹೆಚ್ಚು, ನಿಲ್ಲು ನಿಲ್ಲು, ಈ ಥರ ಕೊಟ್ಟರೆ ನಾವು ಈಸಿಯಾಗಿ ದ್ವಿರುಕ್ತಿ ಅಂತ ಬರೆದ್ಬಿಡ್ಬೋದು. ಆದರೆ ಅವ್ರು ಹೆಂಗೆ ಕೇಳ್ತಾರೆ ಅಂತಂದರೆ ಕೊನೆಗೆ ಪ್ಲಸ್ ಕೊನೆಗೆ, ಕೊನೆ ಕೊನೆಗೆ, ಈ ಕೊನೆ ಕೊನೆಗೆ ಅಂದರೆ ಏನು ಅಂತ ಕೇಳ್ತಾರೆ. ಅದು ದ್ವಿರುಕ್ತಿ ಅಂತಲೇ ಬರೀಬೇಕಾಗುತ್ತೆ. ತುತ್ತ ತುದಿ, ಇದನ್ನು ಬಿಡಿಸಿದಾಗ ತುದಿ ಪ್ಲಸ್ ತುದಿ ತುತ್ತ ತುದಿ ಅಂತ ಆಗುತ್ತೆ. ನಟ್ಟ ನಡುವೆ, ನಡುವೆ ಪ್ಲಸ್ ನಡುವೆ ನಟ್ಟ ನಡುವೆ. ಇಲ್ಲಿ ಎರಡು ಪದಗಳು ಬರ್ತಾ ಇದ್ದಾವೆ ಬಿಡಿಸಿದಾಗ, ಸೇಮ್ ಎರಡು ಪದ ಒಂದೇ ಆಗಿದೆ, ಆದರೆ ಕೂಡಿಸಿದಾಗ ಬೇರೆ ಪದ ಬರ್ತಾ ಇದೆ. ತುತ್ತ ತುದಿ ಅಲ್ವಾ, ತುದಿ ಪ್ಲಸ್ ತುದಿ ತುತ್ತ ತುದಿ. ಇನ್ನೊಂದು ನೋಡಿ, ಒಳಗೊಳಗೆ, ಒಳಗೆ ಪ್ಲಸ್ ಒಳಗೆ ಒಳಗೊಳಗೆ, ಅವನು ಒಳಗೊಳಗಡೆನೆ ಅಳ್ತಾ ಇದ್ದಾನೆ ಅಂತ ಹೇಳ್ತಾರೆ. ಹೌದು ಹೌದು ಹೌದೌದು, ಕಡೆಗೆ ಪ್ಲಸ್ ಕಡೆಗೆ ಕಟ್ಟ ಕಡೆಗೆ, ಮೊದಲು ಪ್ಲಸ್ ಮೊದಲು ಮೊಟ್ಟ ಮೊದಲು, ಹಳೆಯ ಪ್ಲಸ್ ಹಳೆಯ ಹಳೆ ಹಳೆಯ, ನುರಿ ಪ್ಲಸ್ ನುರಿ ನುಚ್ಚು ನುರಿ, ನುರಿ ಪ್ಲಸ್ ನುರಿ ನುಗ್ಗು ನುರಿನೂ ಆಗುತ್ತೆ. ಹಸಿರು ಪ್ಲಸ್ ಹಸಿರು ಅಚ್ಚ ಹಸಿರು, ಹಬ್ಬ ಪ್ಲಸ್ ಹಬ್ಬ ಅಬ್ಬಬ್ಬಾ, ಎಂತಹ ಪ್ಲಸ್ ಎಂತಹ ಎಂತೆಂತಹ, ಸುಮ್ಮ ಸುಮ್ಮನೆ, ಪದೇ ಪದೇ, ದಾಂಟಿ ದಾಂಟಿ, ಬರೆ ಬರೆದು, ಸಿಲ್ಕಿ ಸಿಲ್ಕಿ, ಸಿಹಿ ಸಿಹಿ, ತೆನೆ ತೆನೆ, ಮೆಲ್ಲ ಮೆಲ್ಲನೆ, ಆಗಲಿ ಆಗಲಿ, ದೇಶ ದೇಶ, ನಕ್ಕು ನಕ್ಕು, ಬರಬರುತ್ತಾ, ನರ ನರಳಿ, ಪರಿಪರಿಯಾಗಿ, ಇವೆಲ್ಲ ದ್ವಿರುಕ್ತಿಗೆ ಎಕ್ಸಾಂಪಲ್ಸ್. ಒಂದೇ ಪದವನ್ನು ಎರಡೆರಡು ಬಾರಿ ಉಚ್ಚಾರಣೆ ಮಾಡ್ತಾ ಇದ್ರೆ ಅದನ್ನು ದ್ವಿರುಕ್ತಿಗಳು ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ಜೋಡು ನುಡಿ ಅಂತ ಬರುತ್ತೆ. ಜೋಡು ನುಡಿ ಅಂದರೆ ಎರಡು ನುಡಿಗಳು, ಎರಡು ಪದಗಳು ಅಂತ ಅರ್ಥ. ಅರ್ಥವಿರುವಂತಹ ಪದದೊಂದಿಗೆ ಮಾತಿನ ಸೊಬಗನ್ನು ಹೆಚ್ಚಿಗೆ ಮಾಡೋದಕ್ಕೋಸ್ಕರ ಪ್ರಾಸಬದ್ಧವಾಗಿ ಉಪಯೋಗ ಮಾಡುವಂತಹ ಪದಗಳನ್ನು ಜೋಡು ನುಡಿ ಅಂತ ಕರಿತೀವಿ. ಇಲ್ಲಿ ಬಳಕೆಯಾಗುವಂತಹ ಎರಡು ನುಡಿಗಳಲ್ಲಿ ಒಂದಕ್ಕೆ ಅರ್ಥ ಇರುತ್ತೆ, ಮತ್ತೊಂದಕ್ಕೆ ಅರ್ಥ ಇರೋದಿಲ್ಲ. ಆ ಪದಕ್ಕೆ ಪೂರಕವಾಗಿ ಇನ್ನೊಂದು ಪದ ಬಂದಿರುತ್ತೆ. ಕೆಲವೊಂದು ಸಮಯದಲ್ಲಿ ಎರಡೂ ಪದಕ್ಕೂ ಅರ್ಥ ಇರುತ್ತೆ, ಆದರೆ ಬೇರೆ ಬೇರೆ ಅರ್ಥವನ್ನು ಕೊಡ್ತಾ ಇರುತ್ತೆ. ಆದರೂ ಕೂಡ ಅದನ್ನು ಜೋಡು ನುಡಿ ಅಂತ ಕರಿತೀವಿ. ಯಾವ ಥರ ಅಂತಂದರೆ ಇವಾಗ ಅಂದ ಚಂದ, ಅವಳಿ ಜವಳಿ, ಕಪ್ಪ ಕಾಣಿಕೆ, ಆಚಾರ ವಿಚಾರ, ಕನಸು ಮನಸ್ಸು, ಕಾಡು ಮೇಡು, ತರುಲತೆ ಇವೆಲ್ಲ ಜೋಡು ನುಡಿಗೆ ಉದಾಹರಣೆಗಳು. ಏ ತಲೆ ಬುಡ ಗೊತ್ತಿಲ್ಲದೆ ಮಾತಾಡಬೇಡ ಅಂತೀವಲ್ಲ, ಅಂದರೆ ಯಾವುದೋ ಒಂದು ವಿಷಯದ ಆರಂಭನೂ ಗೊತ್ತಿಲ್ಲ ಅಂತ್ಯನೂ ಗೊತ್ತಿಲ್ಲ, ಸುಮ್ಮನೆ ಮಾತಾಡಬೇಡ ಅಂತ ಹೇಳ್ತೀವಿ. ಈ ತಲೆ ಬುಡ ಅನ್ನೋದು ಜೋಡು ನುಡಿ. ತಲೆ ಬುಡ ಎರಡು ಬೇರೆ ಬೇರೆ ಅರ್ಥ ಅಲ್ವಾ? ವಿರುದ್ಧಾರ್ಥಕ ಪದದ ರೀತಿ ಕಾಣಿಸ್ತಾ ಇದೆ ತಲೆ ಬುಡ ಅಂತ ಅನ್ನೋದು, ಆದರೆ ಇದು ಜೋಡು ನುಡಿ. ಜೋಡು ನುಡಿಯಲ್ಲೇ ವಿರುದ್ಧಾರ್ಥಕ ಜೋಡು ನುಡಿಗಳಿದು. ಇನ್ನು ಆದಿ ಅಂತ್ಯ ಇದು ಕೂಡ ವಿರುದ್ಧಾರ್ಥಕ ಜೋಡು ನುಡಿ. ತಪ್ಪು ಒಪ್ಪು, ಸತಿಪತಿ, ಸುಖ ದುಃಖ, ಬೆಟ್ಟ ಗುಡ್ಡ, ಪಂಡಿತ ಪಾಮರ, ಬೇವು ಬೆಲ್ಲ, ಕನಸು ನನಸು ಇದೆಲ್ಲ ವಿರುದ್ಧಾರ್ಥಕ ಜೋಡು ನುಡಿಯಲ್ಲಿ ಬರ್ತವೆ. ಇನ್ನೊಂದು ಥರದ್ದಿದೆ ಪೂರಕಾರ್ಥಕ ಜೋಡು ನುಡಿ ಅಂತ. ಅದು ಯಾವ ಥರ ಅಂದರೆ ನೋಡಿ, ಅಚ್ಚು ಮೆಚ್ಚು, ಅದು ತುಂಬ ಚೆನ್ನಾಗಿದೆ, ಅದನ್ನ ನಾನು ಮೆಚ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಅಚ್ಚು ಮೆಚ್ಚು ನಂಗೆ ತುಂಬಾ ಇಷ್ಟ ಆಗೋಯ್ತು, ಅಚ್ಚು ಮೆಚ್ಚು ಪಂಚಪ್ರಾಣ ಅಂತೀವಲ್ಲ ಆ ಥರ. ಅಕ್ಕಪಕ್ಕ, ಓದು ಬರಹ, ತಗ್ಗಿ ಬಗ್ಗಿ, ಆಚಾರ ವಿಚಾರ, ಆಸ್ತಿ ಅಂತಸ್ತು, ಕೆನೆ ಮೊಸರು ಇದೆಲ್ಲ ಪೂರಕಾರ್ಥಕ್ಕೆ ಉದಾಹರಣೆಗಳು, ಪೂರಕಾರ್ಥ ಜೋಡು ನುಡಿಗೆ. ಇನ್ನು ಸಮಾನಾರ್ಥಕ ಜೋಡು ನುಡಿ ಅಂತ ಬರ್ತವೆ. ಅಂದ ಚಂದ, ಅವಳಿ ಜವಳಿ, ಉಡುಗೆ ತೊಡುಗೆ, ಕ್ರಿಮಿ ಕೀಟ, ಕಂಡ ತುಂಡ, ಗಂಟು ಮೂಟೆ, ಗರಿಕೆ ಹುಲ್ಲು, ಗೆಡ್ಡೆ ಗೆಣಸು, ಗುರು ಶಿಷ್ಯರು, ಚಳಿ ಜ್ವರ, ಚಾಕು ಚೂರಿ ಇತ್ಯಾದಿ ಇವೆಲ್ಲ ಸಮಾನಾರ್ಥಕ ಜೋಡು ನುಡಿಗಳು. ಇನ್ನೊಂದಿದೆ ವಿಶಿಷ್ಟಾರ್ಥ ಜೋಡು ನುಡಿ ಅಂತ. ಅಂದರೆ ಒಂದು ಪದಕ್ಕೆ ಅರ್ಥ ಇರುತ್ತೆ, ಅದಕ್ಕೆ ಹೊಂದ್ಕೊಂಡಂತೆ ವಿಶಿಷ್ಟಾರ್ಥವನ್ನು ಕೊಡೋ ರೀತಿಯಲ್ಲಿ ಮಾತಿನ ಸೊಬಗನ್ನು ಹೆಚ್ಚಿಗೆ ಮಾಡೋದಕ್ಕೆ ಅಂತ ಆಗಲೇ ಹೇಳಿದ್ವಿ ಅಲ್ವಾ ಪ್ರಾಸಬದ್ಧವಾಗಿ, ಆ ಥರ ಇಲ್ಲಿ ಬಳಕೆ ಆಗುತ್ತೆ. ಫಾರ್ ಎಕ್ಸಾಂಪಲ್ ಅಡ್ರ ಬಡ್ರ, ಅರೆಬರೆ, ಅಡ್ಡಾದಿಡ್ಡಿ, ಹುಳ ಹುಪ್ಪಟೆ, ಹುಳ ಹುಪ್ಪಡಿ ಅಂತ ಕರಿತೀವಿ, ದೇವರು ಗೀವ್ರು, ಹಣ ಗಿಣ, ಕಾಫಿ ಗೀಫಿ, ಪುಸ್ತಕ ಗಿಸ್ತಕ, ನೀರು ನಿಡಿ, ನೆಂಟರು ಇಷ್ಟರು, ನಿದ್ದೆ ಗಿದ್ದೆ ಇತ್ಯಾದಿ ಇವೆಲ್ಲ ವಿಶಿಷ್ಟ ಅರ್ಥವನ್ನು ಕೊಡುವಂತಹ ಜೋಡು ನುಡಿಗಳು. ಎಲ್ಲ ಬಿಡಿಸಿ ಬಿಡಿಸಿ ಯಾಕೆ ಹೇಳಿದೆ ಅಂತಂದರೆ ಈ ಥರನೂ ಕೇಳಿದ್ರೆ ನೀವು ಬರಿಬೇಕಾಗುತ್ತೆ. ವಿರುದ್ಧಾರ್ಥಕ ಜೋಡು ನುಡಿ ಅಥವಾ ಸಮಾನಾರ್ಥಕ ಜೋಡು ನುಡಿ ಅಥವಾ ಪೂರಕಾರ್ಥಕ ಜೋಡು ನುಡಿ, ವಿಶಿಷ್ಟ ಅರ್ಥವನ್ನು ಕೊಡುವಂಥ ಜೋಡು ನುಡಿಗಳು ಅಂತ ಕೇಳಿದಾಗ ಈ ಥರ ಬರಿಬೇಕಾಗುತ್ತೆ. ಈ ಟಿ ಇ ಟಿನಲ್ಲಿ ಈ ಥರ ಕೇಳೋದಿಲ್ಲ, ಕೇಳೋದು ಒಂದೇ ಜೋಡು ನುಡಿ ಗುರುತಿಸಿ ಅಂತ ಕೇಳ್ತಾರೆ. ಆವಾಗ ಈ ಕಾಯಿ ಪಲ್ಯ, ಕಿನ್ನರ ಕಿಂಪುರುಷ, ನಗ ನಾಣ್ಯ, ತಲೆ ಬುಡ, ತಿಂಡಿ ತೀರ್ಥ, ದಂಡ ಪಿಂಡ, ದಾನ ಧರ್ಮ, ದಿಕ್ಕು ದೆಸೆ, ಇವಾಗ ಏನೆಲ್ಲ ನಾವು ತಿಳ್ಕೊಂಡ್ವಿ ಅಲ್ವಾ, ಎಲ್ಲನೂ ಸೇರಿಸಿ ಜೋಡು ನುಡಿ ಅಂತಲೇ ಕರೆಯೋದು. ಅರ್ಥ ಆಗ್ತಿದೆ ಅಲ್ವಾ ಜೋಡು ನುಡಿ ಅಂತ ಅಂದರೆ? ಇನ್ನು ನೆಕ್ಸ್ಟ್ ಅನುಕರಣವ್ಯಯ ಅಂತ ಬರುತ್ತೆ. ಅನುಕರಣವ್ಯಯ ಅಂತ ಅಂದರೆ ಒಂದು ವಾಕ್ಯದಲ್ಲಿ ಕ್ರಿಯೆಯನ್ನು ಅರ್ಥಪೂರ್ಣವಾಗಿ ವಿವರಿಸುವಂಥ ಸಂದರ್ಭದಲ್ಲಿ ಒಂದು ನಿರ್ದಿಷ್ಟ ಕ್ರಿಯೆ ಕಣ್ಮುಂದೆ ಕಟ್ಟುವಂಥ ರೀತಿಯಲ್ಲಿ ಕೆಲವು ಉಪಸರ್ಗಗಳನ್ನು ಬಳಕೆ ಮಾಡ್ತೀವಲ್ವ, ಅದನ್ನೇ ಅನುಕರಣವ್ಯಯ ಅಂತ ಕರಿತೀವಿ. ಅಂದರೆ ಒಂದು ಕ್ರಿಯೆಯನ್ನು ಅನುಕರಣೆ ಮಾಡುವಂಥ ಪದಗಳನ್ನೇ ನಾವು ಅನುಕರಣವ್ಯಯ ಅಂತ ಸಿಂಪಲಾಗಿ ಕರಿಬೋದು. ಈ ಪದಗಳಿಗೆ ಅರ್ಥ ಇರುತ್ತಾ? ಅರ್ಥ ಇರೋದಿಲ್ಲ. ಫಾರ್ ಎಕ್ಸಾಂಪಲ್ ಒಳ ಒಳನೆ, ಕತಕತ, ಕರಕರ, ಕಿಲಕಿಲ, ಕಿಸಕ್ಕನೆ, ಮುರಿಮುರಿ, ಥಳಥಳಿಸು, ಲವಲವಿಕೆ, ರಪರಪ, ಜಗಮಗಿಸು, ದಿಗಿಲ್ಲನೆ, ಸಿಮಿಸಿಮಿ, ಬೊರ್ರನೆ, ಧಳಧಳ, ಜಿಟಿ ಜಿಟಿ, ಗಡಗಡ, ಢವ ಢವ, ಬಿಕ್ಕಿ ಬಿಕ್ಕಿ, ರೊಯ್ಯನೆ, ಸುಯ್ಯನೆ, ಫಳಫಳ, ಥಟಥಟ, ಚಿಲಿಪಿಲಿ ಇವೆಲ್ಲ ಅನುಕರಣಾವ್ಯಯಕ್ಕೆ ಉದಾಹರಣೆಗಳು. ಇದನ್ನು ವಾಕ್ಯದಲ್ಲಿ ಹೇಳೋದಾದರೆ, ಕಪ್ಪೆ ಕರಕರ ಎಂದು ಶಬ್ದ ಮಾಡಿತು ಅಥವಾ ಹಕ್ಕಿಗಳು ಚಿಲಿಪಿಲಿ ಎಂದು ಕೂಗಿದವು. ಈ ಚಿಲಿಪಿಲಿ ಕರಕರಗೆ ಅರ್ಥ ಇದೆಯಾ? ಇಲ್ಲ, ಇದು ಶಬ್ದವನ್ನು ಪ್ರತಿಬಿಂಬಿಸ್ತಾ ಇದೆ. ಇನ್ನೊಂದು ಉದಾಹರಣೆ ನೋಡಿ, ಅವನು ನಕ್ಕನು, ಅವನು ಗಹಗಹಿಸಿ ನಕ್ಕನು. ಇಲ್ಲಿ ಎರಡು ಸೆಂಟೆನ್ಸ್ ಬರ್ತಾ ಇದೆ ನೋಡಿ. ಅವನು ನಕ್ಕನು ಅಂತಂದರೆ ಅವನು ಯಾವ ಥರ ನಕ್ದ? ಸುಮ್ಮನೆ ನಕ್ಕದ್ನ, ಮುಗುಳ್ ನಕ್ಕದ್ನ, ಅಥವಾ ಒಂದೇ ಒಂದು ಚೂರು ಸ್ಮೈಲ್ ಮಾಡಿದ್ನ? ಅಂದರೆ ಒಂದು ಸ್ವಲ್ಪ ನಗ್ತಾರೆ ಅಂದ್ರೆ ಹಲ್ ಬಿಡ್ದಾಗ ನಗ್ತಾರಲ್ಲ, ಆ ಥರ ನಕ್ಕದ್ನ? ಇಲ್ಲ, ಅವನು ಗಹಗಹಿಸಿ ನಗ್ತಾ ಇದ್ದಾನೆ ಅಂದರೆ ಅವನು ಹೊಟ್ಟೆ ಬಿರಿಯೋ ರೀತಿ ನಗ್ತಾ ಇದ್ದಾನೆ, ಅಷ್ಟು ಖುಷಿಯಾಗಿದೆ, ಮನಸ್ಫೂರ್ತಿಯಾಗಿ ಅವನು ನಗ್ತಾ ಇದ್ದಾನೆ ಗಹಗಹಿಸಿ. ಈ ಗಹಗಹಿಸಿ ಅಂತಂದರೆ ಅರ್ಥ ಇಲ್ಲ, ಒಟ್ನಲ್ಲಿ ನಮ್ಗೆ ಅರ್ಥ ಏನಾಗ್ತಿದೆ, ಅವನು ತುಂಬಾ ಖುಷಿ ಆಗ್ಬಿಟ್ಟಿದೆ, ಎಕ್ಸ್ಟ್ರೀಮ್ ಲೆವೆಲ್ಗೆ ತಲುಪಿಟ್ಟಿದೆ ಅವನ ಖುಷಿಯ ಮಟ್ಟ, ಹಾಗಾಗಿ ಈ ಥರ ನಗ್ತಾ ಇದ್ದಾನೆ. ಇದು ಅನುಕರಣಾವ್ಯಯ. ಈಗ ನಿಮ್ಗೆ ಅರ್ಥ ಆಯ್ತಲ್ವಾ ಅನುಕರಣ ಪದಗಳು ಯಾವುದು ಅಂದರೆ, ಒಂದು ಕ್ರಿಯೆಯನ್ನು ಅನುಕರಣೆ ಮಾಡುವಂಥ ಪದಗಳನ್ನ ನಾವು ಅನುಕರಣಾವ್ಯಯ ಅಥವಾ ಅನುಕರಣ ಪದಗಳು ಅಂತ ಕರಿತೀವಿ. ಸರಿ, ನೆಕ್ಸ್ಟ್ ಟಾಪಿಕ್ಕು ನುಡಿಗಟ್ಟುಗಳು ಅಂತ ಬರುತ್ತೆ. ನುಡಿಗಟ್ಟು ಅಂತಂದರೆ ನುಡಿ ಅಂದರೆ ಮಾತು, ಮಾತನ್ನು ಕಟ್ಟುವಂಥದ್ದು. ಎರಡು ವಿಶೇಷವಾಗಿರುವಂತಹ ಅರ್ಥ ನೀಡುವ ಎರಡು ನುಡಿಗಳನ್ನು, ಎರಡು ಮಾತನ್ನು ಒಟ್ಟಾಗಿ ಸೇರಿಸಿ ಉಚ್ಚಾರಣೆ ಮಾಡಿದ್ರೆ ಅದನ್ನು ನುಡಿಗಟ್ಟು ಅಂತ ಸಾಮಾನ್ಯವಾಗಿ ಹೇಳ್ತೀವಿ. ಇದನ್ನು ಪಡೆ ನುಡಿ ಅಂತಲೂ ಕೂಡ ಕರೀತಾರೆ. ನೋಡಿ, ಈ ನುಡಿಗಟ್ಟಿನಲ್ಲಿ ಎರಡು ರೀತಿಯ ಅರ್ಥಗಳನ್ನ ನಾವು ಗಮನಿಸ್ಬೋದು. ಒಂದು ವಾಚ್ಯಾರ್ಥ, ಕಣ್ಣಿಗೆ ಕಾಣುವಂಥದ್ದು ವಾಚ್ಯಾರ್ಥ ಆದರೆ ಹೊರನೋಟಕ್ಕೆ ಕಾಣುವಂಥದ್ದು. ಒಳ ಅರ್ಥ ವಿಶೇಷಾರ್ಥವನ್ನು ಕೊಡ್ತಾ ಇರುತ್ತೆ. ನುಡಿಗಟ್ಟಲ್ಲಿ ಎರಡು ಅರ್ಥಗಳನ್ನ ನಾವು ಗಮನಿಸ್ಬೋದು. ಒಂದು ಕಣ್ಣಿಗೆ ಕಾಣುವಂಥದ್ದು, ಇನ್ನೊಂದು ಕಣ್ಣಿಗೆ ಕಾಣಿಸ್ತಲೇ ಒಳ ಅರ್ಥದಲ್ಲಿ ವಿಶೇಷಾರ್ಥವನ್ನು ಕೊಡ್ತಾ ಇರುತ್ತೆ. ಇದು ನುಡಿಗಟ್ಟು. ನಿಮ್ಗೆ ಅರ್ಥ ಆಗಲಿ ಅಂತ ತುಂಬ ಸರಳವಾಗಿ ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದೀನಿ. ಅರ್ಥ ಆಗ್ತಿದೆ ಅಲ್ವಾ ನಿಮಗೆ? ಎಕ್ಸಾಂಪಲ್ಸ್ ಕೊಟ್ಟರೆ ಅರ್ಥ ಆಗ್ಬೋದು. ನೋಡಿ, ಅಂಗೈ ನೆಲ್ಲಿ ಇದೊಂದು ನುಡಿಗಟ್ಟು. ಅಂಗೈ ನೆಲ್ಲಿ, ಏನು ಅಂಗೈಯಲ್ಲಿ ನೆಲ್ಲಿಕಾಯಿ ಇಟ್ಕೊಂಡಿರೋದು ಅಂತನಾ? ನೋಡಿದ್ರೆ ಹಂಗೆ ಕಾಣಿಸ್ತಾ ಇದೆ. ಆದರೆ ಒಳ ಅರ್ಥ ಏನು ಅಂಗೈ ನೆಲ್ಲಿ ಅಂದರೆ? ಅವನಿಗೆ ಯಾವುದೋ ಒಂದು ವಿಷಯ ತುಂಬ ಚೆನ್ನಾಗಿ ಗೊತ್ತಿದೆ, ತುಂಬ ಕರಗತ ಮಾಡ್ಕೊಂಡ್ಬಿಟ್ಟಿದ್ದಾನೆ, ಆ ವಿಷಯದಲ್ಲಿ ಪಾಂಡಿತ್ಯವರ ಸಿದ್ಧಿಸ್ಕೊಂಡ್ಬಿಟ್ಟಿದ್ದಾನೆ ಅಂತ ಹೇಳ್ತಾರಲ್ಲ, ಅಂಗೈ ನೆಲ್ಲಿ ತುಂಬ ಚೆನ್ನಾಗಿ ತಿಳ್ಕೊಂಡಿರೋದನ್ನು ನಾವು ಅಂಗೈ ನೆಲ್ಲಿ ಅಂತ ಕರಿತೀವಿ. ಇನ್ನು ಅಂಕುಶ ಹಾಕು ಅಂತಂದರೆ ಅವನನ್ನು ಅಲ್ಲೇ ನಿಯಂತ್ರಣದಲ್ಲಿ ಇಟ್ಕೋ, ತಡೆಯೊಡ್ಡು ಅಂತ ಅರ್ಥ. ಅಡಕೆಲೆ ಕೊಡು ಅಂತ ಹೇಳ್ತಾರೆ. ಅಂದರೆ ಅವನಿಗೆ ಬೀಳ್ಕೊಟ್ಟು ಕಳಿಸ್ಬಿಡು ಅವನ್ನ, ಅವನಿಲ್ಲಿ ಇರ್ಸ್ಕೊಂಬೇಡ, ಅವನ್ನ ಮನೆಗೆ ಕಳಿಸ್ಬಿಡು ಅಂತ ಹೇಳೋ ಅರ್ಥ ಇದು. ಅವನ್ನ ಬೇಡ ಇಲ್ಲಿ ಈ ಸಮಾರಂಭದಲ್ಲಿ, ಅವನ್ನ ಕಳಿಸು, ವೀಳ್ಯದೆಲೆ ಕೊಟ್ಟು ಕಳ್ಸೋ ಅವನನ್ನ ಅಂತ ಒಂದು ರೀತಿ ವ್ಯಂಗ್ಯವಾಗಿ ಹೇಳ್ತೀವಿ, ಅಡಕೆಲೆ ಕೊಡು ಅಂತ. ಇನ್ನು ಅಗ್ರ ತಾಂಬೂಲ, ಏ ಬಂದ್ರ ಬಂದ್ರ ಬನ್ನಿ ಬನ್ನಿ ಅವ್ರು ತಾಂಬೂಲ ಕೊಡಿ ಅಂತ ಹೇಳ್ತೀವಲ್ಲ, ಅಂದರೆ ಅವ್ರಿಗೆ ಮೊದಲ ಮರ್ಯಾದೆಯನ್ನು, ಮೊದಲ ಆದ್ಯತೆಯನ್ನು ಕೊಡು ಅಂತ ಅರ್ಥ. ಅಗ್ರ ತಾಂಬೂಲಗೂ ಅಡಕೆಲೆ ಕೊಡುಗೂ ಎಷ್ಟು ವ್ಯತ್ಯಾಸ ನೋಡಿ. ಅಡಕೆಲೆ ಕೊಡು ಅಂದರೆ ಬೀಳ್ಕೊಟ್ಟು ಕಳಿಸ್ಬಿಡೋದು, ಅಗ್ರ ತಾಂಬೂಲ ಅಂತ ಅಂದರೆ ಮೊದಲ ಮರ್ಯಾದೆ, ಮೊದಲ ಆದ್ಯತೆಯನ್ನು ಕೊಡೋವಂಥದ್ದು. ಎರಡು ಬಗೆ ಅಂತಂದರೆ ದ್ರೋಹ ಮಾಡು ಅಂತ ಅರ್ಥ, ಎರಡೆಣಿಸಂದ್ರೂ ಕೂಡ ಅದೇ ಅರ್ಥ, ದ್ರೋಹವನ್ನು ಮಾಡು, ಭೇದ ಮಾಡು ಅಂತ ಅರ್ಥ ಬರುತ್ತೆ. ಇನ್ನು ಒಗ್ಗರಣೆ ಹಾಕು ಅಂತಂದರೆ ಅತಿಶಯವಾಗಿ ಹೇಳೋವಂಥದ್ದು ಅಥವಾ ಇಲ್ದಲೇ ಇರುವಂಥ ವಿಷಯವನ್ನು ಸೇರಿಸ್ಕೊಂಡು ಹೇಳೋದನ್ನ ಒಗ್ಗರಣೆ ಹಾಕಿದ್ರು ಅಂತ ಹೇಳ್ತಾರೆ. ಒಡಕು ಬಾಯಿ ಅಂದರೆ ಗುಟ್ಟು ನಿಲ್ಲದ ಬಾಯಿ ಅಂತ ಅರ್ಥ. ಇನ್ನು ಓರೆಗೆ ಹಚ್ಚು ಅಂದರೆ ಚೆನ್ನಾಗಿ ಪರೀಕ್ಷಿಸು ಅನ್ನೋ ಅರ್ಥ ಬರುತ್ತೆ. ಕಟ್ಟುಕತೆ, ಅವ್ನು ಹೇಳ್ತಿರೋದೆಲ್ಲ ಕಟ್ಟುಕತೆ, ಶುದ್ಧ ಸುಳ್ಳು, ಸುಳ್ಳು ಮಾತು ಅಂತ ಅರ್ಥ. ಕಂಕಣ ಬದ್ಧನಾಗು ಅಂತ ಅಂದರೆ ಸಂಕಲ್ಪ ಮಾಡುವಂಥದ್ದು, ಈ ಕೆಲಸವನ್ನು ನಾನು ಮಾಡೇ ತೀರ್ತೀನಿ ಅಂತ ಹೇಳ್ತಾರಲ್ಲ. ನೆಕ್ಸ್ಟ್ ಓಬಿರಾಯನ್ ಕಾಲದ್ದು ಅಂತ ಹೇಳ್ತಾರೆ, ಅಂದರೆ ಬಹಳ ಪ್ರಾಚೀನ ಕಾಲದ್ದು ಅಂತ ಅರ್ಥ. ಇನ್ನು ಅಜ್ಜನ ಕಾಲದ್ದು ಅಂತ ಹೇಳ್ತಾರೆ, ಅದು ಕೂಡ ಬಹಳ ಹಳೇದು ಅನ್ನೋದನ್ನ ಹೇಳೋದು. ಇದು ನೋಡಿ, ಗಾಳಿಗೆ ತೂರು ಬಿಡು, ಗಾಳಿ ಹಾಕು. ಗಾಳಿಗೆ ತೂರು ಬಿಡೋದು ಅಂತ ಅಂದರೆ ನಿರ್ಲಕ್ಷ್ಯ ಮಾಡೋದು, ಅದನ್ನು ಅಲಕ್ಷ್ಯ ಮಾಡೋದು. ಗಾಳಿ ಹಾಕು ಅಂದರೆ ಉತ್ತೇಜನ ಕೊಡೋದು. ಏನೋ ಒಂದು ವಿಷಯವನ್ನು ಮಾತಾಡ್ತಾ ಇರ್ತಾರೆ, ಇವಾಗ ಅಪ್ಪ ಮಗನಿಗೆ ಬೈತಾ ಇರ್ತಾರೆ, ಅಪ್ಪನಿಗೆ ಇನ್ನೂ ಸ್ವಲ್ಪ ಪುಷ್ಟಿ ಕೊಡೋದು, ಉತ್ತೇಜನ ಕೊಡೋದು. ಹೌದಪ್ಪ ಅವ್ನು ಹಂಗೆ ಸರಿ ಇಲ್ಲ, ಅಲ್ಲೋಗ್ತಾನೆ ಇಲ್ಲೋಗ್ತಾನೆ ಅಂತ ನಾವು ಚಿಕ್ಕವ್ರು ಹೇಳ್ತಾ ಇರ್ತೀವಿ, ದೊಡ್ಡವ್ರಿಗೆ ಯಾರಾದರೂ ಬೈತಾ ಇದ್ರೆ, ಹೌದಲ್ವಾ? ಇದನ್ನ ಉತ್ತೇಜನ, ಗಾಳಿ ಹಾಕೋದು ಅಂದರೆ ಕೋಪಕ್ಕೆ ಏನೋ ಸ್ವಲ್ಪ ತುಪ್ಪ ಸುರಿತಾ ಇದ್ದೀವಿ ಅಂತ ಅರ್ಥ. ಅದು ಒಳ್ಳೆ ರೀತಿ ಆಗಿರ್ಬೋದು ಅಥವಾ ಕೆಟ್ಟ ರೀತಿಲೂ ಆಗಿರ್ಬೋದು ಗಾಳಿ ಹಾಕೋದು. ಕನ್ನಡಿಯೊಳಗಿನ ಗಂಟು ಅಂತ ಹೇಳ್ತಾರೆ, ಅಂದರೆ ಅದು ನಮಗೆ ಸಿಗೋದೇ ಇಲ್ಲ, ದಕ್ಕೋದೇ ಇಲ್ಲ ಅಂತಹ ಒಂದು ನಿಧಿಯನ್ನು ಕನ್ನಡಿಯೊಳಗಿನ ಗಂಟು ಅಂತ ಹೇಳ್ತಾರೆ. ಇನ್ನು ಕಪಿಮುಷ್ಟಿ, ಬಿಗಿಯಾದಂತಹ ಹಿಡಿತ. ಕಪಿಮುಷ್ಟಿ ಅಂದರೆ ಬಿಗಿಯಾಗಿರುವಂಥ ಹಿಡಿತಿ, ಅವನ ಕಪಿಮುಷ್ಟಿಯಿಂದ ತಪ್ಪಿಸ್ಕೊಂಬರೋದಕ್ಕೆ ಸಾಕು ಸಾಕಾಗೋಯ್ತು ಅಂತ ಹೇಳ್ತೀವಿ. ಕಲ್ಲು ಹಾಕು ಅಂದರೆ ನಾನು ಮಾಡೋವಂಥ ಕೆಲಸಕ್ಕೆ ಕಲ್ಲು ಬಿತ್ತು ಅಂತ ಹೇಳ್ತಾರೆ, ಅಂದರೆ ವಿಘ್ನವನ್ನು ಉಂಟು ಮಾಡೋದು ಅಂತ ಅರ್ಥ. ಏ ನಾನು ಮಾಡೋ ಕೆಲಸಕ್ಕೆ ಕಲ್ಲು ಹಾಕಬೇಡ, ನೀನು ಹೊರಟೋಗಿಲ್ಲಿಂದ ಅಂತ ಹೇಳ್ತೀವಲ್ಲ, ಅಂದರೆ ಆ ಕೆಲಸಕ್ಕೆ ಅಡ್ಡಿಪಡಿಸ್ಬೇಡ, ವಿಘ್ನವನ್ನು ಉಂಟು ಮಾಡಬೇಡ ಅಂತ. ಕೈ ಕಚ್ಚಿತು, ನನಗೆ ಯಾಕೋ ವ್ಯಾಪಾರದಲ್ಲಿ ಕೈ ಕಚ್ಚಿಬಿಡ್ತು ಅಂತ ಹೇಳ್ತಾರೆ, ಅಂದರೆ ನಷ್ಟವನ್ನು ಅನುಭವಿಸ್ದೆ ಅನ್ನೋ ಅರ್ಥ. ಕೈ ಕಚ್ಚು ಅಂದರೆ ನಷ್ಟವಾಗು ಅಂತ ಅರ್ಥ. ಕೈ ಕೊಡು, ಅವ್ನು ನನಗೆ ಕೈ ಕೊಟ್ಬಿಟ್ಟ ಕಣೋ ಅಂತ ಹೇಳ್ತೀವಿ, ಅಂದರೆ ಮೋಸ ಮಾಡಿ ಹೊರಟೋದ ಅಂತ ಅರ್ಥ. ಕೈ ಕೊಡು ಅಂದರೆ ಮೋಸ ಮಾಡು ಅಂತ ಅರ್ಥ. ಇನ್ನು ಗಗನ ಕುಸುಮ, ನಮ್ಮ ಕೈಗೆ ದಕ್ಕದಲ್ಲೇ ಇರುವಂತಹ ವಸ್ತುಗಳನ್ನ ನಾವು ಗಗನ ಕುಸುಮಕ್ಕೆ ಹೋಲಿಸ್ತೀವಿ, ಕೈಗೆ ಎಟುಕದ್ದು ಅಂತ ಅರ್ಥ. ಫಾರ್ ಎಕ್ಸಾಂಪಲ್, ಇವಾಗ ಚಿನ್ನದ ದರ ಹನ್ನೊಂದು ಸಾವಿರ ಏನೋ ಆಗಿದೆ ಗ್ರಾಮ್ಗೆ, ಹೌದಲ್ವಾ? ಮಿಡಲ್ ಕ್ಲಾಸ್ ಮಂದಿ ಹೆಂಗೋ ಒಂದು ಎರಡು ಮೂರು ಗ್ರಾಮ್ ಕ ತುಂಬ ಕಷ್ಟಪಟ್ಟರೆ ಒಂದು ಐದು ಗ್ರಾಮ್ನ ತೊಗೊಬೋದು. ಅದೇ ತೀರಾ ಕೆಳಮಟ್ಟದಲ್ಲಿ ಬಡತನ ರೇಖೆಗಿಂತ ಕೆಳಗಡೆ ವಾಸಿಸ್ತಿರ್ತಾರಲ್ವ, ಅವ್ರಿಗೆ ಒಂದು ಗ್ರಾಮ್ ಚಿನ್ನ ತಗೊಳ್ಳೋದಕ್ಕೂ ಕಷ್ಟನೇ. ಅವ್ರು ಹೇಳ್ತಾರೆ ಚಿನ್ನ ನಮಗೆ ಗಗನ ಕುಸುಮ ಆಗೋಗ್ಬಿಟ್ಟಿದೆ ಅಂತ. ಚಳ್ಳೆ ಹಣ್ಣು ತಿನ್ನಿಸು ಅಂತಂದರೆ ಮೋಸ ಮಾಡೋದು ಅಂತ ಅರ್ಥ. ಹೇ ಅವ್ನು ನನಗೆ ಸರಿಯಾಗಿ ಚಳ್ಳೆ ಹಣ್ಣು ತಿನ್ನಿಸ್ತಾ ಕಣೋ ಅಂತ ಹೇಳ್ತಾರಲ್ಲ, ಮೋಸ ಮಾಡೋವಂಥದ್ದು, ಕಷ್ಟ ಕೊಡೋವಂಥದ್ದು ಅಂತ ಅರ್ಥ. ಟೋಪಿ ಹಾಕು ಅನ್ನೋದು ಕೂಡ ಮೋಸ ಮಾಡೋದೇನೇನೆ, ಅವ್ನು ನನಗೆ ಮೋಸ ಮಾಡಿಬಿಟ್ಟ. ಇವಾಗ ಮನೆ ಹತ್ರ ಬಟ್ಟೆ ಮಾರ್ಕೊಂಬರ್ತಾರಲ್ವ, ಅವ್ರು ತುಂಬ ಚೆನ್ನಾಗಿ ವ್ಯಾಪಾರದ ಟೆಕ್ನಿಕ್ನ ಯೂಸ್ ಮಾಡಿ ಬಟ್ಟೆ ಮಾರ್ಬಿಟ್ಟು ಹೋಗಿರ್ತಾರೆ. ಯಾವುದು ಬಣ್ಣ ಹೋಗೋದಿಲ್ಲ, ಶ್ರಿಂಕ್ ಆಗೋದಿಲ್ಲ ಅಂತೆಲ್ಲ ಹೇಳಿರ್ತಾರೆ. ನಾವು ತೊಗೊಂಡು ಯೂಸ್ ಮಾಡಿಬಿಟ್ಟು ಒಂದ್ಸತಿ ವಾಶ್ ಮಾಡಿದಾಗ ಗೊತ್ತಾಗುತ್ತೆ ಅದ್ರಲ್ಲಿ ಬಣ್ಣನೂ ಹೋಗುತ್ತೆ, ಬಟ್ಟೆ ಶ್ರಿಂಕ್ ಆಗುತ್ತೆ, ಮತ್ತು ಹಳೆ ಬಟ್ಟೆ ಕಟ್ಟಂಗೆ ಕಾಣ್ತಿರುತ್ತೆ. ಆವಾಗ ನಾವು ಅನ್ಕೊತೀವಿ, ಅಯ್ಯೋ ಆ ಯಪ್ಪ ನಮ್ಗೆ ಸರಿಯಾಗಿ ಟೋಪಿ ಹಾಕ್ಬಿಟ್ಟು ಹೋಗ್ಬಿಟ್ಟ, ಅಂದರೆ ಮೋಸ ಮಾಡಿ ಹೊರಟೋದ ಅಂತ ಅರ್ಥ. ಇನ್ನು ಕೂಪ ಮಂಡುಕ ಅಂತ ಇದೆ, ಅಂದರೆ ಲೋಕದ ಅನುಭವನೇ ಇಲ್ದಲಿರುವಂಥದ್ದು ಅಂತ ಅರ್ಥ. ಕೂಪ ಮಂಡುಕ, ಈ ಮಂಡುಕನೇ ಕಪ್ಪೆ ಬಾವಿ ಒಳಗಡೆನೇ ಇರುತ್ತಲ್ವಾ, ಪ್ರಪಂಚ ಜ್ಞಾನ ಇರುತ್ತೆ ಅದಕ್ಕೆ? ಖಂಡಿತವಾಗ್ಲೂ ಇಲ್ಲ. ಹಾಗಾಗಿ ಕೂಪ ಮಂಡುಕ ಅಂತ ಅಂದರೆ ಲೋಕದ ಅನುಭವ ಇಲ್ದಲೇ ಇರುವಂಥದ್ದು ಅಥವಾ ಸಂಕುಚಿತ ವಿಚಾರ ಉಳ್ಳಂಥದ್ದು ಅಂತ ಅರ್ಥ. ತುಂಬ ಅಲ್ಪ ಜ್ಞಾನವನ್ನು ಹೊಂದಿರುವಂಥದ್ದು. ತಿಪ್ಪರ್ಲಾಗ ಹಾಕಿದ್ರು ಅಂತ ಹೇಳ್ತಾರೆ. ತಿಪ್ಪರ ಲಾಗ ಹಾಕು ಅಂತಂದರೆ ಶತ ಪ್ರಯತ್ನ ಮಾಡಿದ್ರೂ ಕೂಡ, ಶಕ್ತಿ ಮೀರಿ ಪ್ರಯತ್ನ ಮಾಡಿದ್ರೂ ಕೂಡ ನಮಗೆ ದಕ್ತಾ ಇಲ್ಲ ಅಂತ ಅರ್ಥ. ತಿಪ್ಪರ್ಲಾಗ ಹಾಕು, ಶಕ್ತಿ ಮೀರಿ ಪ್ರಯತ್ನಿಸು ಅಂತ ಅರ್ಥ. ತಿರುಕನ ಕನಸು ಅಂತಂದರೆ ತಿರುಕ ಎಷ್ಟೇ ಕನಸು ಕಾಣಿದ್ರು ಕೂಡ ನಾನು ರಾಜ ಆಗ್ತೀನಿ ಅಂತ ಕನಸು ಕಾಣ್ತಾನೆ, ಅದು ನಿಜ ಆಗುತ್ತಾ? ಇಲ್ಲ. ತಿರುಕನ ಕನಸು ನನಸಾಗದ ಕನಸು, ನನಸಾಗದ ಇಚ್ಛೆ ಅಂತ ಅರ್ಥ. ತಿರುಗಿ ಬೀಳು ಅಂತಂದರೆ ವಿರೋಧಿಸು ಅಂತ ಅರ್ಥ. ತಿಲಾಂಜಲಿ ಬಿಡು ಅಂತಂದರೆ ಶಾಶ್ವತವಾಗಿ ಋಣವನ್ನು ಕಳ್ಕೋ ಅವನಿಂದ ಅಂತ ಅರ್ಥ. ಕೈ ಬಿಟ್ಬಿಡು, ಅವನಿಗೂ ನಿನಗೂ ಯಾವುದೇ ಸಂಬಂಧ ಇಲ್ಲ, ದೂರ ಇಟ್ಬಿಡು, ದೂರ ಬಿಟ್ಟುಬಿಡು ಅವನನ್ನು ಅಂತ ಅರ್ಥ. ಇದೇ ಅರ್ಥ ಬರುವಂಥದ್ದು ಇನ್ನೊಂದು ಪದ ಇದೆ, ತಿಲೋದಕ ಬಿಡು. ತಿಲ ಅಂದರೆ ಎಳ್ಳು, ಉದಕ ಅಂದರೆ ನೀರು, ಎಳ್ಳು ನೀರು ಬಿಡು ಅಂತ ಅರ್ಥ ಇದು ಕೂಡ. ಓಕೆನಾ? ಶಾಶ್ವತವಾಗಿ ಋಣವನ್ನು ಕಳೆದುಕೊಳ್ಳುವಂಥದ್ದು. ಇನ್ನು ತುಂಬಿದ ಕೊಡ ಅಂತಂದರೆ ನಿಜವಾಗ್ಲೂ ಯೋಗ್ಯತೆ ಉಳ್ಳಂಥವ್ರು ಅಂತ ಅರ್ಥ, ಜಂಬವಿಲ್ಲದವರು ಅಂತ ಅರ್ಥ. ಯಾವುದು? ತುಂಬಿದ ಕೊಡ ಅಂತ ಅಂದರೆ. ಮೂಗಿಗೆ ತುಪ್ಪ ಹಚ್ಚು ಅಂತಂದರೆ ಅವನು ಅತಿಯಾಗಿ ಆಸೆಯನ್ನು ತೋರಿಸ್ತಾ ಇದ್ದಾನೆ ಅಂತ ಅರ್ಥ. ಮೂಗಿಗೆ ಸುಣ್ಣ ಹಚ್ಚು ಅಂತಂದರೆ ಅವನು ಅವಮಾನ ಮಾಡ್ತಾ ಇದ್ದಾನೆ ಅಂತ ಅರ್ಥ. ಹಿತ್ತಾಳೆ ಕಿವಿ ಅಂತಂದರೆ ಚಾಡಿ ಮಾತನ್ನು ಕೇಳೋಂಥ ಸ್ವಭಾವವನ್ನು ಉಳ್ಳವ್ರನ್ನ ನಾವು ಹಿತ್ತಾಳೆ ಕಿವಿಯವರು ಅಂತ ಹೇಳ್ತೀವಿ. ಇನ್ನು ಹೊಟ್ಟೆ ಕಟ್ಟು ಅಂತಂದರೆ ಮಿತವ್ಯಯ ಮಾಡು ಅಂತ ಅರ್ಥ, ಹೊಟ್ಟೆ ಕಟ್ಟು ಅಂತಂದರೆ. ಇನ್ನು ಹೊಟ್ಟೆ ತಣ್ಣಗಾಗೋದು ಅಂತಂದರೆ ತೃಪ್ತಿಯಾಗುವಂಥದ್ದು. ಯಾವುದೋ ಒಂದು ವಿಷಯವನ್ನು ಕೇಳಿ ನನಗೆ ತೃಪ್ತಿ ಆಯಿತು, ನನ್ನ ಹೊಟ್ಟೆ ತಣ್ಣಗಾಯಿತು. ಹೊಟ್ಟೆ ಹೊರೆ ಅಂತಂದರೆ ಜೀವನ ಸಾಗಿಸೋದು. ಹೊಟ್ಟೆ ಹೊರ್ಕೊಳ್ಳೋದಕ್ಕೆ ಬೆಂಗಳೂರಿಗೆ ಬಂದಿದ್ದೀವಿ ಅಂತ ಹೇಳ್ತಾರಲ್ಲ, ಜೀವನ ಸಾಗಿಸೋದಕ್ಕೋಸ್ಕರ ಬೆಂಗಳೂರಿಗೆ ಬಂದಿದ್ದೀವಿ ಅಂತ ಅರ್ಥ. ಇನ್ನು ಸೊಪ್ಪು ಹಾಕು ಅಂತಂದರೆ ಲಕ್ಷ್ಯ ಕೊಡು, ಆ ಬೆಲೆ ಕೊಡು ಅಂತ ಅರ್ಥ. ಸ್ವಂತ ಕಾಲ ಮೇಲೆ ನಿಂತ್ಕೋ ಅಂತ ಹೇಳ್ತಾರಲ್ಲ, ಅದು ಸ್ವಾವಲಂಬಿಯಾಗಿ ಬದುಕು ಅನ್ನೋ ಅರ್ಥ. ಹಣ್ಣಾಗು ಅಂತಂದರೆ ಅನುಭವ ಪಡ್ಕೋ ಅಥವಾ ಕಷ್ಟಪಡು ಅಂತ ಅರ್ಥ. ಇನ್ನು ಹದಿನಾರಾಣೆ ಸತ್ಯ ಅಂತ ಬರುತ್ತೆ. ಹಿಂಗಂದ್ರೆ ಸಂಪೂರ್ಣವಾಗಿ ಸತ್ಯನೇ ಇರುತ್ತೆ ಅಲ್ಲಿ, ಪೂರ್ತಿ ನಿಜ ಅಂತ ಹೇಳ್ತಾರಲ್ಲ, ಅದು ಹದಿನಾರಾಣೆ ಸತ್ಯ ಅಂತ ಅಂದರೆ. ಇನ್ನು ಹದ್ದಿನ ಕಣ್ಣು, ಹದ್ದಿನ ಕಣ್ಣು ಬಿಟ್ಟು ನೋಡು ಅಂತ ಹೇಳ್ತಾರಲ್ವ, ತೀಕ್ಷ್ಣವಾಗಿ ಒಂದು ವಿಷಯವನ್ನು ಗಮನ ಹರಿಸಿ ನೋಡು, ತೀಕ್ಷ್ಣ ದೃಷ್ಟಿ, ಇದನ್ನು ನಾವು ಹದ್ದಿನ ಕಣ್ಣು ಅಂತ ಹೇಳ್ತೀವಿ. ಇನ್ನು ಅಂತರ್ಲಾಗ ಹಾಕು ಅಂತ ಬರುತ್ತೆ, ಇದನ್ನು ಬಹಳ ಪ್ರಯತ್ನಿಸು ಅನ್ನೋ ಅರ್ಥ ಅಂತರ್ಲಾಗ ಹಾಕು ಅಂತ ಅಂದರೆ. ಅಂಗೈಯಲ್ಲಿ ಜೀವ ಹಿಡಿದ್ಕೋ ಅಂತ ಅಂತಾರಲ್ಲ, ಬಹಳ ಭಯ ಮತ್ತು ಎಚ್ಚರಿಕೆಯಿಂದ ಇರೋದನ್ನ ನಾವು ಅಂಗೈಯಲ್ಲಿ ಜೀವ ಹಿಡ್ಕೊಂಡಿದ್ದಾನೆ ಅಂತ ಹೇಳ್ತಾರೆ. ಇನ್ನು ಅರ್ಧ ಚಂದ್ರ ಪ್ರಯೋಗ ಅಂತ ಬರುತ್ತೆ. ಕುತ್ತಿಗೆ ಹಿಡಿದು ಹೊರಗಡೆ ನೂಕೋದನ್ನ ನಾವು ಅರ್ಧ ಚಂದ್ರ ಪ್ರಯೋಗ ಅಂತ ಹೇಳ್ತಾರೆ. ಅರ್ಧ ಚಂದ್ರ ಪ್ರಯೋಗ ಮಾಡ್ದ ಅಂತ ಹೇಳ್ತಾರೆ, ಹೌದಲ್ವಾ? ಇನ್ನು ಗಾಳಿಗೆ ತೂರು ಬಿಡು, ಆಗಲೇ ಹೇಳಿದೆ ನಿರ್ಲಕ್ಷಿಸು ಅನ್ನೋ ಅರ್ಥ. ಗಿಳಿ ಓದು ಅಂತಂದರೆ ಅರ್ಥ ತಿಳಿಯದೆ ಓದ್ತಾ ಇರೋದನ್ನ ನಾವು ಸುಮ್ಮನೆ ಗಿಳಿ ಓದ್ ಮಾಡ್ತಾ ಇದ್ದಾನೆ ಅವನು ಅಂತ ಹೇಳ್ತಾರೆ. ಇವಿಷ್ಟು ನುಡಿಗಟ್ಟುಗಳ ಅರ್ಥಗಳಾಗಿತ್ತು. ಇನ್ನೂ ತುಂಬ ಇದೆ, ಒಂದು ಸ್ವಲ್ಪ ನೋಡ್ಕೊಳ್ಳಿ ನೀವು.
ಇನ್ನು ಗಣಗಳು ಸ್ವಲ್ಪ ನೋಡ್ಕೊಳ್ಳಿ. ಗಣದಲ್ಲಿ ಅಕ್ಷರ ಗಣಗಳ ಬಗ್ಗೆ ನಿಮಗೆ ಜ್ಞಾನ ಇರಬೇಕು, ಯಾಕಂದರೆ ತುಂಬ ಸಲ ಅದು ಕೂಡ ಪ್ರಶ್ನೆಯಾಗಿದೆ. ಅಕ್ಷರ ಗಣಗಳು, ಅಕ್ಷರ ಗಣದಲ್ಲಿ ಎಂಟು ವಿಧಗಳು ಬರ್ತವೆ. ಯಾವುದದು ಅಂದರೆ ಈ ಸೂತ್ರ ನೋಡಿ, ಯಮಾತ ರಾಜ ಬಾನ ಸಲಗಂ. ಇದನ್ನು ನೆನಪಿಟ್ಕೊಂಡ್ರೆ ಆ ಎಂಟು ವಿಧಗಳನ್ನ ನಾವು ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಕೇಳ್ತಾರೆ ವಿದ್ಯಾರ್ಥಿ ಇದು ಯಾವ ಗಣ ಅಂತ ಕೇಳ್ತಾರೆ. ಮೊದಲಿಗೆ ಯಮಾತ ರಾಜ ಬಾನ ಸಲಗಂ ಅಂತ ಬರ್ಕೊಂಡು ಅದಕ್ಕೆ ಪ್ರಸ್ತಾರ ಹಾಕ್ಕೊಬೇಕು. ಪ್ರಸ್ತಾರ ಹಾಕ್ಕೊಂಡಾದ್ಮೇಲೆ ಯಗಣ, ಮಗಣ, ತಗಣ, ರಗಣ, ಜಗಣ, ಬಗಣ, ನಗಣ, ಸಗಣ ಅಂತ ಬರ್ಕೊಬೇಕಾಗುತ್ತೆ ಎಂಟು ವಿಧಗಳಲ್ಲಿ. ವಿದ್ಯಾರ್ಥಿಗೆ ಈಗ ಪ್ರಸ್ತಾರ ಹಾಕಿದಾಗ ಎರಡು ಗುರು ಒಂದು ಲಘು ಅಂತ ಬರುತ್ತೆ. ಎರಡು ಗುರು ಒಂದು ಲಘು ಈ ಯಮಾತ ರಾಜ ಬಾನ ಸಲಗಮಲ್ಲಿ ತಗಣ ಅಂತ ಬರುತ್ತಲ್ಲ, ಲಘು ಕೊನೆಯಲ್ಲಿ ತಗಣ ಅಂತ ಬರುತ್ತೆ. ಆ ತಗಣ ವಿದ್ಯಾರ್ಥಿ ಆಗುತ್ತೆ, ತಗಣ ವಿದ್ಯಾರ್ಥಿಗೆ. ಓಕೆನಾ? ಈ ಥರ ನೀವು ಸ್ವಲ್ಪ ಯಮಾತ ರಾಜ ಬಾನ ಸಲಗಮ್ನ ಅರ್ಥ ಮಾಡಿಕೊಂಡು ಗಟ್ಟು ಮಾಡಿಕೊಂಡು ಪ್ರಸ್ತಾರ ಹಾಕೋದನ್ನು ಕಲಿಬೇಕಾಗುತ್ತೆ ಅಕ್ಷರಗಣದಲ್ಲಿ. ಇದು ಬಿಟ್ಟರೆ ಇದರಲ್ಲೇನೇ ಅಕ್ಷರಗಣದಲ್ಲಿ ಖ್ಯಾತ ಕರ್ನಾಟಕ ವೃತ್ತಗಳನ್ನ ಕೇಳ್ಬೋದು. ಉತ್ಪಲಮಾಲಾ ವೃತ್ತ, ಚಂಪಕ, ಮತ್ತೇಬ ವಿಕ್ರೀಡಿತ ವೃತ್ತ, ಶಾರ್ದೂಲ ವಿಕ್ರೀಡಿತ, ಸ್ರಗ್ಧರ, ಮಹಾಸ್ರಗ್ಧರ, ನಜಬಜ ಜಂಜರ ಅದು ಚಂಪಕಮಾಲ, ಭರನ ಬಬರ ಉತ್ಪಲಮಾಲಾ ವೃತ್ತ, ಸಬರನಮಯ ಮತ್ತೆಬ ವಿಕ್ರೀಡಿತ ವೃತ್ತ, ಮಸಜಸ ತತತ ಶಾರ್ದೂಲ ವಿಕ್ರೀಡಿತ, ಮರಣ ಭಯಯಯ ಸ್ರಗ್ಧಾರ ವೃತ್ತ, ಸತತನ ಸರರರ ಮಹಾಸ್ರಗ್ಧರ. ಇವನ್ನ ಸ್ವಲ್ಪ ನೆನಪಲ್ಲಿ ಇಟ್ಕೊಳ್ಳಿ. ಸೂತ್ರ ಒಂದಿದೆ ನೋಡಿ, ಗುರು ಒಂದಾದಿಯೊಳುತ್ಪಲಂ ಗುರು ಮೊದಲ್ ಮೂರಾಗಿರೆ ಶಾರ್ದೂಲಮ ಗುರು ನಾಲ್ಕಾಗಿರಲಂತೂ ಸ್ರಗ್ಧರೆ ಲಘುದ್ವಂದ್ವ ಗುರುದ್ವಂದ್ವಮಾಗಿರೆ ಮತ್ತೇಬ ಲಘುದ್ವಯ ತ್ರಿಗುರುವಿಂದಕ್ಕುಂ ಮಹಾಸ್ರಗ್ಧರೆ ಹರಿಣಾಕ್ಷಿ ಲಘು ನಾಲ್ಕು ಚಂಪಕಮಿವಾರುಂ ಖ್ಯಾತ ಕರ್ನಾಟಕಂ. ಈ ಸೂತ್ರ ನೆನಪಲ್ಲಿ ಇಟ್ಕೊಂಡ್ರೆ ಖ್ಯಾತ ಕರ್ನಾಟಕ ವೃತ್ತಗಳನ್ನ ಈಸಿಯಾಗಿ ಗುರುತಿಸ್ಬೋದು.